ಹಾಯ್, ಹಲೋ, ನಮಸ್ಕಾರ. ನಾನು cinema ಮತ್ತು ಧಾರಾವಾಹಿ ಕಲಾವಿದ ಅರವಿಂದ್ ಮಾತಾಡ್ತಾ ಇದ್ದೀನಿ. ತುಂಬ ಜನಕ್ಕೆ serial acting ಮಾಡಬೇಕು, ಸಿನಿಮಾದಲ್ಲಿ ನಟನೆ ಮಾಡಬೇಕು ಅನ್ನೋ ಆಸಕ್ತಿ ಇರುತ್ತೆ. ಬಟ್ ಎಲ್ಲೋಗ್ಬೇಕು, ಯಾರು ಮೀಟ್ ಮಾಡೋದು ಅಂತ ಕೆಲವ್ರಿಗೆಲ್ಲ ಗೊತ್ತಿರಲ್ಲ. ಕೆಲವ್ರಿಗೆ ಗೊತ್ತಿದೆ, ಕೆಲವ್ರಿಗೆ ಗೊತ್ತಿರಲ್ಲ. ಇವತ್ತು ಮಂಗಳವಾರ, ಜನವರಿ 6, ನಾವು ಶೂಟಿಂಗ್ ಮಾಡ್ತಾ ಇದ್ದೀವಿ. ಇವಾಗ ಹೋಗ್ತಾ ಇದ್ದೀವಿ. ಯಲಹಂಕ ಹತ್ರ ಒಂದು ಶೂಟಿಂಗ್ ಮನೆ ಹೌಸ್ ಇದೆ. ನಾನು ಮತ್ತು ನಮ್ಮ ಆತ್ಮೀಯ ಸ್ನೇಹಿತ, ನಮ್ಮ ಸ್ಟೂಡೆಂಟು ಮಿಸ್ಟರ್ ದೇವರಾಜ್ ಇಬ್ಬರು ಹೋಗ್ತಾ ಇದ್ದೀವಿ. ಶೂಟಿಂಗ್ ಇದೆ. ದಯವಿಟ್ಟು ನೀವು ಯಾರಾದರೂ ಸಿನಿಮಾದಲ್ಲಿ ಆ್ಯಕ್ಟಿಂಗ್ ಮಾಡಬೇಕು, serial acting ಮಾಡಬೇಕು ಅನ್ನೋ ಆಸಕ್ತಿ ಇದ್ದರೆ ಕಾಲ್ ಮಾಡಿ. ಕೆಳಗಡೆ ನಂಬರ್ ಕೊಡ್ತೀನಿ, 9945070538, 9945070539. ಕರ್ನಾಟಕದಲ್ಲಿ 30ರಿಂದ 40 ಧಾರಾವಾಹಿ ನಡೀತಾ ಇದೆ, 10ರಿಂದ 15 cinema ನಡೀತಾ ಇದೆ, ಪ್ರತಿದಿನ ನಡೀತಾ ಇದೆ. ಬನ್ನಿ, ಪರಿಚಯ ನಾನು ಮಾಡ್ಕೊಡ್ತೀನಿ. ಪರಿಚಯದಿಂದ ಸ್ನೇಹ ಆಗುತ್ತೆ, ಸ್ನೇಹದಿಂದ ಒಳ್ಳೆ ಒಳ್ಳೆ ಪಾತ್ರ ಮಾಡ್ಬೋದು, ಹೀರೋನು ಆಗ್ಬೋದು, ಹೀರೋಯಿನು ಆಗ್ಬೋದು, ಯಾರು ಏನು ಬೇಕಾದರೂ ಆಗ್ಬೋದು. ಪ್ರಯತ್ನ ಮಾಡಬೇಕು. ಪ್ರಯತ್ನ ಪಡದೆ ಏನು ಸಾಧನೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಪರಿಚಯ ನನ್ನದು. ನಾನೊಂದು 200 ಪಿಕ್ಚರಲ್ಲಿ ಆ್ಯಕ್ಟಿಂಗ್ ಮಾಡಿದ್ದೀನಿ, 15 serial ಪ್ರೊಡಕ್ಷನ್ ಮ್ಯಾನೇಜರ್ಗೂ ಕೆಲಸ ಮಾಡಿದ್ದೀನಿ. ಬ್ರಹ್ಮಗಂಟು, 83 ದೇವಯಾನಿ, ಗೌರಿಪುರದ ಗಯ್ಯಾಳಿಗಳು, ಹಿಟ್ಲರ್ ಕಲ್ಯಾಣ, ಮನಸ್ಸಲ್ಲಿ ನಿನ್ನೆ, ಮಾಯಾಮೃಗ, ಇನ್ನೂ ಹಲವಾರು ಸೀರಿಯಲ್ಗಳೆಲ್ಲ ಪ್ರೊಡಕ್ಷನ್ ಮ್ಯಾನೇಜರ್ ಕೆಲಸ ಮಾಡಿದ್ದೀನಿ. ನಮ್ಗೆ ಗೊತ್ತಿರೋರನ್ನೆಲ್ಲ ನಿಮ್ಗೆ ಪರಿಚಯ ಮಾಡ್ಕೊಡ್ತೀನಿ. ಆಸಕ್ತಿ ಇದ್ದರೆ ದಯವಿಟ್ಟು ಈ ನಂಬರ್ ಫೋನ್ ಮಾಡಿ ಬನ್ನಿ ನಮ್ಮ ಆ್ಯಕ್ಟಿಂಗ್ ಸ್ಕೂಲ್ಗೆ. ನಾವೇ ಆ್ಯಕ್ಟಿಂಗ್ ಎಲ್ಲ ಕಲಿಸ್ತೀವಿ. ಆ್ಯಕ್ಟಿಂಗ್ ಬಂದಿಲ್ಲ ಅಂದ್ರೂ ಪರವಾಗಿಲ್ಲ, ಕಲಿಸಿ ನಾನೇ ಪರಿಚಯ ಮಾಡ್ಕೊಡ್ತೀನಿ. ಹೆಚ್ಚಿನ ಡೀಟೇಲ್ ಬೇಕಾ? ಈ ಕೆಳಗಡೆ ಇರೋ ನಂಬರ್ ಫೋನ್ ಮಾಡಿ. Thank you, all the best. ಎಲ್ಲರಿಗೂ ಒಳ್ಳೇದಾಗಲಿ.
All the best.